ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ನಮ್ಮದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಯುಗಾದಿ ಹಬ್ಬದನ್ನ ಹೇಗೆ ಆಚರಿಸಿದ್ದೀವಿ, ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಹಾಗೆ ಹಬ್ಬಕ್ಕೆಲ್ಲ ಏನೇನು ತಯಾರಿ ಮಾಡ್ಕೊಂಡಿದ್ದೆ, ಊಟ ಅಡುಗೆಗೆ ಏನೇನು ಮಾಡಿದ್ದೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ತಲೆಗೆ ಎಣ್ಣೆ ಹಚ್ತಾಯಿದ್ರು ನಮ್ಮ ಯಜಮಾನ್ರು. ಎಲ್ರಿಗೂ ತಲೆಗೆ ಎಣ್ಣೆ ಹಚ್ಚಿದ್ರು. ಹಚ್ಚಿಸ್ಕೊಂಡು ನಾನು ಅವ್ರಿಗೆ ಹಚ್ಚಿ ಸ್ನಾನ ಮುಗಿಸ್ಕೊಂಡಾದ್ಮೇಲೆ ಬಾಗಿಲಿಗೆಲ್ಲ ತೋರಣ ಕಟ್ಟಿದ್ವಿ. ತೋರಣ ಕಟ್ಟಿಬಿಟ್ಟು ಅಡುಗೆ ತಯಾರಿ ಮಾಡ್ಕೋತಾ ಇದ್ದೆ. ಇಲ್ಲಿ ಬೇಳೆ ಮತ್ತು ಅನ್ನಕ್ಕಿಟ್ಟು ಕುಕ್ಕರಲ್ಲಿ ಸೀಟಿ ಹೊಡಿಸ್ತಾ ಇದ್ದೀನಿ. ಸೀಟಿ ಹೊಡಿಸ್ಕೊಂಡು ಬೇಳೆನೂ ಕುದೀತು ಮತ್ತು ಅನ್ನನೂ ಆಯಿತು. ಹಾಗೆ ಬೇಳೆನ ಸಪ್ರೇಟಾಗಿ ತಕ್ಕೊಂಡು ಕಟ್ಟನ್ನ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಬೇರೆ ಪಾತ್ರೆಯಲ್ಲಿ ಕಟ್ಟನ್ನ ಸಪ್ರೇಟಾಗಿ ತಕ್ಕೋತಾ ಇದ್ದೀನಿ. ಇದನ್ನು ಕಟ್ಟಿನ ಸಾಂಬಾರು ಮಾಡ್ತೀವಿ ನಾವು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ಹಬ್ಬದ ಊಟ. ಹಬ್ಬದ ಅಡುಗೆನ ಇದೇ ರೀತಿಯೇ ಮಾಡೋದು ನಾವು. ಬೇಳೆಯಲ್ಲಿ ಕಟ್ಟು ಬರುತ್ತಲ್ಲ, ಆ ಕಟ್ಟಿನ ಸಾಂಬಾರು ಮಾಡ್ತೀವಿ. ಈ ರೀತಿ ಬೇಳೆನ ಕುದಿಸ್ಕೊಂಡು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಲೆ ಮೇಲೆ ಇಟ್ಟು ಒಲೆ ಮೇಲೆ ಒಂದು ಸ್ವಲ್ಪ ಕುದಿಸ್ಕೊತೀವಿ. ಬೇಳೆ ಮತ್ತು ಬೆಲ್ಲನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ತೀವಿ. ಕುದಿಸ್ಕೊಂಡು ಹಾಗೆ ಇದು ಬೇಳೆ ಮತ್ತು ಬೆಲ್ಲ ಎರಡು ಮಿಕ್ಸ್ ಆಗಿ ಗಟ್ಟಿಯಾಗಿ ಕುದಿಯೋವರೆಗೂ ಅಷ್ಟರಲ್ಲೇ ನಾನು ಇನ್ನೊಂದು ಅಡುಗೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅದೇ ಸಾಂಬಾರಿಗೆ ಒಂದು ಈರುಳ್ಳಿ ಇಟ್ಟೆ. ಕಟ್ಟಿನ ಸಾಂಬಾರಿಗೆ ಒಂದು ಈರುಳ್ಳಿನ ಸುಟ್ಬಿಟ್ಟು ಹಾಗೆ ಒಂದು ಕಡಾಯಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿ, ಟೊಮೆಟೊ ಹಾಕಿ, ಕರಿಬೇವು, ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪನ ಫ್ರೈ ಮಾಡ್ಕೋಬೇಕು. ಅದನ್ನ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತು ಕರಿಬೇವು ಸೊಪ್ಪು ಹಾಕಿ, ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಅದೇ ಸುಟ್ಟಿರೋ ಏನು ಈರುಳ್ಳಿ ಇರುತ್ತಲ್ಲ, ಆ ಸುಟ್ಟಿರೋ ಈರುಳ್ಳಿನೂ ಹೆಚ್ಕೊಂಡು ಹಾಕ್ಕೋಬೇಕು. ಅದನ್ನ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನ ಇವಾಗ ಈ ರೀತಿ ಆಗಿದೆ ನೋಡಿ. ಬೆಲ್ಲ ಮತ್ತು ಕಡಲೆಬೇಳೆನ ಇಟ್ಟಿದ್ವಲ್ಲ ಮಿಕ್ಸ್ ಮಾಡೋಕ್ಕೆ, ಈ ರೀತಿ ಆಗಿದೆ. ಹೋಳಿಗೆಗೆ ಈ ರೀತಿ ಕುದಿಸಿ ಮಾಡ್ಕೋತೀವಿ. ಒಬ್ಬೊಬ್ರದ್ದು ಒಂದೊಂದು ಥರ. ನಮ್ಮ ಸೈಡಲ್ಲೆಲ್ಲ ಇದೇ ಥರ ಮಾಡೋದು. ನಮ್ಮ ಸೈಡೆಲ್ಲ ಇದೇ ಥರ, ನಮ್ಮ ಮನೇಲಿ ಇದೇ ಥರನೇ ಮಾಡೋದು. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡಿಕೊಂಡೆ. ಒಂದು 4 ರೌಂಡ್ ಹೊಡೆಸ್ಕೊಂಡಾದ್ಮೇಲೆ ಈ ರೀತಿಯಾಗಿದೆ. ಈ ರೀತಿ ಉಂಡೆ ಕಟ್ಟುವಂಗೆ ಬರಬೇಕದು. ಅದೇ ಮಿಕ್ಸಿ ಜಾರಲ್ಲೇ ಕಟ್ಟಿನ ಸಾಂಬಾರಿಗೆ ಏನೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸಿ ಹೊಡ್ಕೊತಾ ಇದ್ದೀನಿ. ಸಾಂಬಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡು ಹಾಗೆ ಹುಣಸೆಹಣ್ಣು ಕೂಡ ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ನೆನೆ ಹಾಕ್ಕೊಂಡು ಈಗ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರು ಒಗ್ಗರಣೆಗೆ ಎಣ್ಣೆ ಕಾಸ್ಕೊಂಡಾದ್ಮೇಲೆ ಅದರಲ್ಲಿ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಹಾಕಿಬಿಟ್ಟು ಅರಿಶಿನ ಮತ್ತು ಸ್ವಲ್ಪ ಖಾರ, ಮೆಣಸಿನ್ಕಾಯಿ ಖಾರ ಇಲ್ಲ ಅಂದರೆ ಖಾರ ಜಾಸ್ತಿ ಹಾಕ್ಕೊಳ್ರಿ, ಖಾರ ಇತ್ತು ಅಂದರೆ ಒಂದು ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದು ಕಟ್ಟು ಇಟ್ಟಿರ್ತೀವಲ್ಲ ಬೇಳೆ ಕಟ್ಟು, ಅದರಲ್ಲೇ ನಾವು ಮಿಕ್ಸಿಗೆ ಏನು ಹಾಕಿರ್ತೀವಿ ಅದನ್ನು ಮಿಕ್ಸಿಗೆ ಹಾಕಿರೋದನ್ನು ಅದಕ್ಕೆ ಹಾಕಿಬಿಟ್ಟು ಸಾಂಬಾರಲ್ಲಿ ಹಾಕಿ ಆಮೇಲೆ ಹುಣಸೆಹಣ್ಣು ರಸ ಇರುತ್ತಲ್ಲ, ಹುಣಸೆಹಣ್ಣಿನ ರಸ ಹಾಕಿಬಿಟ್ಟು ಕುದಿಸ್ಕೋಬೇಕು. ಇದನ್ನು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಮ್ಗೆ ಬೇಕಾದರೆ ನೀರು ಹಾಕ್ಕೋಬೋದು. ನೀರು ಹಾಕ್ಕೊಂಡ್ಬಿಟ್ಟು ಕುದಿಸ್ಕೋಬೇಕು. ಒಂದೆರಡು ಸತಿ ಕುದಿಸ್ಕೊಂಡಾದ್ಮೇಲೆ ಈ ರೀತಿ ಆಗಿದೆ ಸಾಂಬಾರು. ಈಗ ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ಹೂರಣ ಕೂಡ ರೆಡಿ ಆಗಿದೆ. ಹೂರಣ ಮಾಡಿಟ್ಕೊಂಡ್ರೆ ಮುಂದಿಂದು ಆಮೇಲೆ ಎಲ್ಲ ಅಡುಗೆ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಹೋಳಿಗೆ ಮಾಡ್ತೀನಿ. ಅಷ್ಟರಲ್ಲೇ ನಮ್ಮ ಯಜಮಾನ್ರು ಕೂಡ ಒಬ್ಬರಿಗೆ ಎಲ್ಲ ಕೆಲಸ ಆಗಲ್ಲ ಅಂತ ನಮ್ಮ ಯಜಮಾನ್ರು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಪೂಜೆನೂ ಅವರೇ ಮಾಡಿದರು. ಹಾಗೆ ನಾನಿಲ್ಲಿ ಬದನೆಕಾಯಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಗಾಯಿ ಅಂತೀರ, ನಾವು ತುಮ್ಕಾಯಿ ಅಂತೀವಿ. ಬದನೆಕಾಯಿ ಎಣ್ಗಾಯಿ ಮಾಡೋಕ್ಕೆ ಶೇಂಗಾ ಹುರ್ಕೊಂಡ್ಬಿಟ್ಟು ಶೇಂಗಾ ಪುಡಿ, ಕಡಲೆ ಬೀಜದ ಪುಡಿ ಮಾಡಿಕೊಂಡು ಟೊಮೆಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಅರಿಶಿನ, ಖಾರದ ಪುಡಿ, ಗರಂ ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡಿ ಬದನೆಕಾಯಿ ಹೋಳು ಮಾಡಿಟ್ಟಿದ್ದೆ. ಬದನೆಕಾಯಿ ಹೋಳಲ್ಲಿ ತುಂಬಿಕೊಂಡು ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಂಡು, ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಎಣ್ಗಾಯಿ ಪಲ್ಯ. ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ಲ ಇದೇ ರೀತಿಯೇ ಮಾಡೋದು. ಅದನ್ನ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಅದನ್ನ ತುಂಬಿಟ್ಟಿರ್ತೀವಲ್ಲ ಬದನೆಕಾಯಿನ ಹಾಕಿಬಿಟ್ಟು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮುಚ್ಚಿಟ್ಟರೆ ಬೇಗ ಆಗ್ತೈತೆ. ಮೇಲೆ ಆ ಪಾತ್ರೆ ಮೇಲೆ ಮಾಡ್ತಾಯಿರ್ತೀವಲ್ಲ ಅದ್ರ ಮೇಲೆ ಮುಚ್ಚಿ ಆಮೇಲೆ ಉಳಿದಿರೋ ಮಸಾಲಾನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಬದನೆಕಾಯಿ ಕೂಡ ರೆಡಿ ಆಯಿತು. ನಾನು 1 ಅವರಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡೆ ಅಡುಗೆದು. ಈಗ ಬದನೆಕಾಯಿನೂ ರೆಡಿ ಆಯಿತು. ಈ ಕಡೆ ಪಲ್ಯನೂ ಆಯಿತು, ಈ ಕಡೆ ಸಾಂಬಾರು ಆಯಿತು. ಹಾಗೆ ನಾನೀಗ ಹಾಗೆ ಕೋಸಂಬರಿನೂ ಮಾಡ್ಕೊತಾ ಇದ್ದೀನಿ. ಈಗ ಬದನೆಕಾಯಿ ಪಲ್ಯ ರೆಡಿ ಆಯಿತು. ಅದನ್ನ ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಟ್ಕೊಂಡು ಕೋಸಂಬರಿಗೆ ಬೇಕಾಗಿರೋದು ಈರುಳ್ಳಿ, ಗಜ್ಜರಿ, ನೆನೆಸಿಟ್ಟಂಥದ್ದು ಹೆಸರುಬೇಳೆ, ಸೌತೆಕಾಯಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ಈಗ ನೆನೆಸಿಟ್ಟಿರ್ತೀವಲ್ಲ ಹೆಸರುಬೇಳೆನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಕೋಸಂಬರಿಗೆ ಈರುಳ್ಳಿ, ಸೌತೆಕಾಯಿ, ಗಜ್ಜರಿ, ಕ್ಯಾರೆಟು ಅದನ್ನ ಹಾಕ್ಕೊಂಡು ಮೆಣಸಿನ್ಕಾಯಿ ಬೇಕಾದರೆ ಮೆಣಸಿನ್ಕಾಯಿ ಯೂಸ್ ಮಾಡಿ, ಇಲ್ಲಾಂದರೆ ಬಿಡಿ. ಹಾಗೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ಇದನ್ನ, ಅದೇನು ಈಸಿ ಇದೆ. ಹಾಗೆ ಕರಿಬೇವು ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆ ಬೇಕಾದರೂ ಹಾಕ್ತೀವಿ, ಒಬ್ಬೊಬ್ಬರು ಒಗ್ಗರಣೆನೂ ಹಾಕಲ್ಲ. ನಾನಿಲ್ಲಿ ಒಗ್ಗರಣೆ ಕೂಡ ಹಾಕ್ತಾಯಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಸಣ್ಣ ಪಾತ್ರೆ ಇದ್ರೂ ಮಾಡ್ಕೋಬೋದು. ಈ ರೀತಿ ಒಗ್ಗರಣೆ ಹಾಕೋಕ್ಕೆ ಅಂತಲೇ ಒಂದು ಸೌಟು ಬರುತ್ತೆ. ಆ ಸೌಟಲ್ಲಿನೂ ಈ ರೀತಿ ಜೀರಿಗೆ ಸಾಸಿವೆ ಹಾಕಿ ಕರಿಬೇವು ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿನೂ ಇದರಲ್ಲೇ ಹಾಕ್ಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿಲ್ಲ. ಕರಿಬೇವು ಕೊತ್ತಂಬರಿ ಹಾಕಿಬಿಟ್ಟು ಒಗ್ಗರಣೆನ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಇದು ಕೂಡ ರೆಡಿ ಆಯಿತು. ಹಾಗೆ ನಾನಿಲ್ಲಿ ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆಗೆ ನಾನಿಲ್ಲಿ ಪ್ಲೇಟ್ನ ಬಳಸ್ತಾಯಿದ್ದೀನಿ, ತಾಟ್ ಅಂತೀವಿ, ತಾಟನ್ನ ಬಳಸ್ತಾಯಿದ್ದೀನಿ. ಏಕಪ್ಪ ಅಂತಂದರೆ ಹೋಳಿಗೆಗೆ ತಗಡು ಬಳಸ್ತೀವಿ, ತಗಡು ಬರುತ್ತಲ್ಲ ಅದನ್ನು ಬಳಸ್ತೀವಿ, ಇಲ್ಲಾಂದರೆ ಚಪಾತಿ ಮಣೆ ಮೇಲೆ ಬಳಸ್ತೀವಿ. ನಾನಿಲ್ಲಿ ಎರಡರಲ್ಲೂ ಬರ್ತಾ ಇರಲಿಲ್ಲ. ಇದ್ರ ಮೇಲೇನಾದರೂ ಹೋಳಿಗೆ ಕರೆಕ್ಟ್ ಆಗ್ತೈತೆ ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದ್ರ ಮೇಲೆ ಮಾಡಿದೆ. ಚೆನ್ನಾಗಿ ಬಂದಿದ್ದು ಹೋಳಿಗೆ ಸ್ಮೂತಾಗಿ, ಹಾಗೆ ರೌಂಡಾಗೇ ಆಗಿರೋದು. ಹಾಗಾಗಿ ಹೋಳಿಗೆನ ಈ ರೀತಿ ಮಾಡಿದೆ ನಾನು. ಅದು ಹೂರಣ ಮಾಡಿರ್ತೀವಲ್ಲ, ಆ ಹೂರ್ಣನ ಮೈದಾ ಹಿಟ್ಟು ಕಲಸ್ಕೊಂಡು ಇಟ್ಟುಕೊಂಡಿರ್ತೀವಿ. ಒಂದು ಅರ್ಧ ಗಂಟೆ ಮುಂಚೆನೇ ಕಲಸಿಟ್ಟಿದ್ದೆ ಮೈದಾ ಹಿಟ್ಟು. ಅದನ್ನ ಅದರಲ್ಲಿ ಹೂರ್ಣನ ತುಂಬಿಟ್ಟು ಈ ರೀತಿ ಹೋಳಿಗೆನೂ ಮಾಡಿಕೊಂಡೆ.
ಈ ರೀತಿ ಚೆನ್ನಾಗಾಗಿದ್ದಾವೆ ಹೋಳಿಗೆ, ನೀವೇ ನೋಡ್ಬೋದು. ಈ ರೀತಿ ಹಬ್ಬದ ಅಡುಗೆ ಈ ರೀತಿ ಮಾಡಿಕೊಂಡು ಊಟ ಮಾಡ್ತೀವಿ ಹಬ್ಬದ ದಿನ. ನಮ್ಮ ಕಡೆ ಎಲ್ಲ ಯುಗಾದಿ ಅಮಾವಾಸ್ಯೆಗಂತೂ ಫಿಕ್ಸ್. ನಮ್ಮ ಊರ ಸೈಡಲ್ಲೆಲ್ಲ ಅಮಾವಾಸ್ಯೆಗೆ ಕಡುಬು ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ. ಈ ರೀತಿ ನಮ್ಮ ಸೈಡು ಅಡುಗೆ, ಹಬ್ಬದ ಅಡುಗೆ ಈ ರೀತಿ ಮಾಡ್ತಾರೆ. ನಾನು ಕೂಡ ಇಲ್ಲಿ ಹೋಳಿಗೆ ಮಾಡಿದ್ದೆ. ಯುಗಾದಿ ಹಬ್ಬಕ್ಕೆ ಈ ರೀತಿ ಅಡುಗೆ ಮಾಡಿದ್ದೆ. ಇದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ, ಕೋಸಂಬರಿ, ಚಪಾತಿ, ಹೋಳಿಗೆ, ತುಪ್ಪ, ಹಾಗೆ ಸೌತೆಕಾಯಿನ ಇಟ್ಟು ಮತ್ತು ಕಟ್ಟಿನ ಸಾಂಬಾರು ಮಾಡಿದ್ನಲ್ಲ, ಕಟ್ಟಿನ ಸಾಂಬಾರು. ಈ ರೀತಿ ಹಬ್ಬದ ಊಟ ಮಾಡಿದ್ವಿ. ಮಾಡಿ ಅದೇ ಫಸ್ಟು ದೇವರಿಗೆ ಎಡೆ ಹಿಡ್ದೆ. ಹೋಳಿಗೆ ಮಾಡಿದ್ನಲ್ಲ, ಫಸ್ಟ್ ನಮ್ಮ ಯಜಮಾನ್ರು ಪೂಜೆ ಮಾಡಿಕೊಂಡ್ರು. ಮಾಡ್ಕೊಂಡಾದ್ಮೇಲೆ ಫಸ್ಟು ಹೋಳಿಗೆ ಮಾಡಿರೋದನ್ನು ದೇವರಿಗೆ ಎಡೆ ಹಿಡ್ದೆ. ಅನ್ನ, ಮೊಸರು, ಹೋಳಿಗೆ, ತುಪ್ಪ ಮತ್ತು ಬದನೆಕಾಯಿ ಪಲ್ಯ. ನಾವು ಏನು ಅಡುಗೆ ಮಾಡಿರ್ತೀವಿ, ಮನೇಲಿರೋ ದೇವರಿಗೆ ಎಡೆ ಹಿಡಿತೀವಿ. ಎಡೆ ಹಿಡ್ಕೊಂಡು ಆಮೇಲೆ ನಾವು ಊಟ ಮಾಡ್ತೀವಿ. ಹಾಗೆ ನಮ್ಮ ಯಜಮಾನ್ರು ಯುಗಾದಿಗೆ ಅಂತ ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಯುಗಾದಿಗೆ ಅಂತಲೇ ಕೊಡಿಸಿದ್ರು. ಅದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಜೊತೆ ಕಾಲು ಚೈನ್ ಕೊಡಿಸಿದ್ರು ನನ್ನ ಮಗಳಿಗೆ. ಹಾಗೆ ಕುಂಕುಮದ ಭರಣಿ ಇರಲಿಲ್ಲ ಬೆಳ್ಳಿದು, ಅದನ್ನೂ ಒಂದು ಜೊತೆ ತೊಗೊಂಡು ಬಂದೆ. ಹಾಗೆ ನನ್ನ ಮಗಳಿಗೆ 1-1.5 ಗ್ರಾಮ್ ಅಷ್ಟಿದ್ದಾವೆ ರಿಂಗು, ಆ ರಿಂಗು ಕೊಡಿಸಿದ್ರು ಗೋಲ್ಡು. ಖುಷಿ ಆಯಿತು. ಹಾಗೆ ಕಿವ್ಯಾಂದು ನಮ್ಮ ಮಮ್ಮಿ 3 ತಿಂಗಳಿದ್ದಾಗಲೇ ನನ್ನ ಮಗಳಿಗೆ ಹಾಕ್ಸಿದ್ರು. ಅದು ಮುರಿದೋಗಿತ್ತು. ಮತ್ತು ಒಂದು ಜೊತೆ ಹಾಕಿಸಿ ಇದೊಂದು ಜೊತೆ ತೊಗೊಂಡು ಕುಂಕುಮದ ಭರಣಿ, ಚೈನು ತೊಗೊಂಡು ಬಂದ್ವಿ. ಹಾಗೆ ಯುಗಾದಿ ಹಬ್ಬಕ್ಕೆ ಗ್ರಾಮ ದೇವತೆಗೆ ಹೋಗಬೇಕು, ಆಶೀರ್ವಾದ ಪಡ್ಕೊಂಡು ಬರಬೇಕು ಅಂತಾರೆ. ಹಾಗೆ ನಮ್ಮದು ಏರಿಯಾದಲ್ಲಿ ಯಲ್ಲಮ್ಮನ ದೇವಸ್ಥಾನ ಇತ್ತು. ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡು, ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತಿನ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಯುಗಾದಿ ಹಬ್ಬ ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನಮ್ದು ಯುಗಾದಿ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.